ನಮಸ್ತೆ ಮಕ್ಕಳೇ, ಎಲ್ಲ ಹೇಗಿದ್ದೀರಾ? ಮನೇಲೇ ಇರಬೇಕು, ಸುರಕ್ಷಿತವಾಗಿರ್ಬೇಕು. ಮಕ್ಕಳೇ, ಇವತ್ತು ನಾವು 3ನೇ ತರಗತಿ ಪರಿಸರ ಅಧ್ಯಯನ ಮೈಲುಗಲ್ಲು 1 ಮೆಟ್ಟಿಲು ಸಂಖ್ಯೆ 14 ಮತ್ತು 15ರ ಬಗ್ಗೆ ತಿಳಿದುಕೊಳ್ಳೋಣ. ಮಕ್ಕಳೇ, ಈ ಹಿಂದಿನ ತರಗತಿಗಳಲ್ಲಿ ನೀವು ಕುಟುಂಬ, ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರು, ಅವ್ರ ಜೊತೆ ನಿಮ್ಗಿರ್ತಕ್ಕಂಥ ಸಂಬಂಧದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ದೀರಾ. ಸೊ ಇವತ್ತು ನೀವು ಏನು ಮಾಡಬೇಕಂದ್ರೆ ಒಂದು ಸಮೀಕ್ಷೆಯನ್ನು ಕೈಗೊಳ್ಳಬೇಕು. ಈ ಸಮೀಕ್ಷೆಯಂತೆ ನೀವೇನು ಮಾಡಬೇಕಂದ್ರೆ ಅಲ್ಲಿ ಒಂದಿಷ್ಟು ಕಾಲಂಗಳನ್ನು ನೀಡಲಾಗಿದೆ. ಅಲ್ಲಿ ಸೂಕ್ತ ವಿಷಯ ಮತ್ತು ಮಾಹಿತಿಗೆ ಸಂಬಂಧಿಸಿದಂತೆ ಆ ಕಾಲಂಗಳಲ್ಲಿ ನೀವು ಬರಿಬೇಕು. ಏನು ಬರಿಬೇಕು ಅಂತ ನೋಡೋದಾದ್ರೆ ಅಲ್ಲಿ ಒಂದಿಷ್ಟು ಕಾಲಂಗಳನ್ನು ನೀಡಲಾಗಿದೆ. ಅಲ್ಲಿ ಕ್ರಮವಾಗಿ ನೋಡ್ತಾ ಹೋಗೋಣ. ಮೊದಲನೇ ಕಾಲಂನಲ್ಲಿ ಕ್ರಮ ಸಂಖ್ಯೆ, ನಂತರ ಸಂಬಂಧಗಳು, ಮೂರನೇ ಕಾಲಂನಲ್ಲಿ ಇದ್ದಾರೆ ಅಥವಾ ಇಲ್ಲ, ಕೊನೆಯ ಕಾಲಂನಲ್ಲಿ ಮನೆಯಲ್ಲಿ ಮಾಡುವಂತಹ ಒಂದು ಕೆಲಸ ಅಂತ ನೀಡಲಾಗಿದೆ. ನೀವೇನ್ ಮಾಡ್ಬೇಕಂದ್ರೆ ಆ ಕ್ರಮ ಸಂಖ್ಯೆಗೆ ಅನುಗುಣವಾಗಿ ಸಂಬಂಧಗಳನ್ನು ಕೂಡ ಅಲ್ಲಿ ನೀಡಲಾಗಿದೆ. ನೀವು ಆ ಸಂಬಂಧವನ್ನು ಹೊಂದಿರತಕ್ಕಂಥವ್ರು ನಿಮ್ಮ ಮನೆಯಲ್ಲಿದ್ದರೆ ಇದ್ದಾರೆ ಅನ್ನುವಂತಹ ಕಾಲಂನಲ್ಲಿ ಸರಿ ಗುರುತನ್ನು, ಅವರು ಇಲ್ಲದಿದ್ರೆ ಇಲ್ಲ ಅನ್ನುವಂತಹ ಕಾಲಂನಲ್ಲಿ ಸರಿ ಗುರುತನ್ನು ಹಾಕಬೇಕು. ಜೊತೆಗೆ ಮನೆಯಲ್ಲಿ ಅವರು ಮಾಡುವಂತಹ ಒಂದು ಕೆಲಸವನ್ನು ಕೂಡ ನೀವು ಬರಿಬೇಕು ಮಕ್ಕಳೇ. ಇದು ನಿಮ್ಮ ಸಮೀಕ್ಷೆಯ ಚಟುವಟಿಕೆ. ನಂತರದ ಚಟುವಟಿಕೆ ನಾವು ನೋಡೋದಾದ್ರೆ ಮೆಟ್ಟಿಲು ಸಂಖ್ಯೆ 15, ಇಲ್ಲಿ ಸಂಬಂಧಗಳಿಗೆ ಸಂಬಂಧಿಸಿದಂತೆ ಒಂದು ಕಲಿಕಾ ಅಂಶವನ್ನು ನೀಡಲಾಗಿದೆ. ಮಕ್ಕಳೇ, ಈ ಚಿತ್ರವನ್ನ ನೋಡಿ, ಇದು ಏನಂತ ಹೇಳ್ಬೋದು ನಾವು? ಹೌದು, ಕುಟುಂಬ ಅಲ್ವಾ? ಅಂದ್ರೆ ಮನೆಯೊಳಗಿನ ರಕ್ತ ಸಂಬಂಧಿಗಳಾಗಿರ್ತಕ್ಕಂತಹ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅಕ್ಕ, ತಂಗಿ ಇವರೆಲ್ಲರನ್ನು ನಾವೇನಂತ ಕರಿತೀವಿ? ಒಟ್ಟಾಗಿ ಕುಟುಂಬ ಅಂತ ಹೇಳ್ಬಿಟ್ಟು ಕರಿತೀವಿ. ನಾವು ಕುಟುಂಬದಲ್ಲಿ ಒಂದಿಷ್ಟು ಸಂಬಂಧಗಳನ್ನು ಕೂಡ ನೋಡ್ತೀವಲ್ವಾ? ನೋಡೋಣ ಹಾಗಾದ್ರೆ. ನೋಡಿ, ಅಪ್ಪನ ಅಪ್ಪ ನಾವೇನಂತ ಕರಿತೀವಿ? ಅಪ್ಪನ ಅಪ್ಪನನ್ನ ಅಜ್ಜ ಅಥವಾ ತಾತ ಅಂತ ಕರಿತೀವಿ. ಅಪ್ಪನ ಅಮ್ಮನನ್ನ ಅಜ್ಜಿ ಅಂತೀವಿ. ಅಪ್ಪನ ಅಣ್ಣನನ್ನ ದೊಡ್ಡಪ್ಪ ಅಂತೀವಿ. ಅಪ್ಪನ ತಮ್ಮ ಚಿಕ್ಕಪ್ಪ, ಅಪ್ಪನ ಅಕ್ಕ ಅಥವಾ ತಂಗಿ ಸೋದರತ್ತೆ, ಹಾಗೆ ಅಮ್ಮನ ಅಣ್ಣ ಅಥವಾ ತಮ್ಮ ಸೋದರ ಮಾವ ಅಂತ ಹೇಳ್ಬಿಟ್ಟು ಕರಿತೀವಿ. ಮಕ್ಕಳೇ, ಈ ಚಿತ್ರಗಳನ್ನ ನೋಡಿ. ಚಿತ್ರದಲ್ಲಿ ನಾವೇನ್ ನೋಡ್ತಿದ್ದೀವಿ? ಅಪ್ಪ, ಅಮ್ಮ ಮತ್ತೆ ಎರಡು ಮಕ್ಕಳಿದ್ದಾರೆ, ಹೌದಲ್ವಾ ಮಕ್ಕಳೇ? ನೋಡಿ, ಸಣ್ಣ ಕುಟುಂಬ ಅಲ್ವಾ? ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ ಮತ್ತೆ ಮಕ್ಕಳು ಮಾತ್ರ ಇದ್ದಾರೆ, ಹೌದಲ್ವಾ ಮಕ್ಕಳೇ? ಹಾ, ಇಂಥ ಕುಟುಂಬವನ್ನ ನಾವು ವಿಭಕ್ತ ಕುಟುಂಬ ಅಂತ ಹೇಳ್ಬಿಟ್ಟು ಕರಿತೀವಿ. ಈ ಚಿತ್ರ ನೋಡಿ ಮಕ್ಕಳೇ, ಈ ಚಿತ್ರದಲ್ಲಿ ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ದೊಡ್ಡಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ ಸಾಕಷ್ಟು ಜನರಿದ್ದಾರೆ. ಈ ಕುಟುಂಬ ನೋಡಿ ಮಕ್ಕಳೇ, ಎಷ್ಟು ದೊಡ್ಡದಾಗಿದೆ ಅಲ್ವಾ? ಹಾ ನೋಡ್ರಿ, ಒಂದು ಕುಟುಂಬದಲ್ಲಿ 2-3 ತಲೆಮಾರಿಗಿಂತ ಹೆಚ್ಚು ಜನ ಸದಸ್ಯರಿದ್ರೆ ಆ ಕುಟುಂಬವನ್ನ ನಾವು ಅವಿಭಕ್ತ ಕುಟುಂಬ ಅಂತ ಹೇಳಿ ಕರಿತೀವಿ. ಹಾಗೆ ಕುಟುಂಬದಲ್ಲಿ ನೀವು ಗಮನಿಸಿರ್ಬೋದು ಮಕ್ಕಳೇ, ಅಮ್ಮನ ಕೂದಲು ಗುಂಗುರು ಇದ್ರೆ ಮಕ್ಕಳು ಕೂದಲು ಗುಂಗುರು ಕೂದಲು ಇರ್ತವೆ. ಎಲ್ಲಿ ನೋಡಿ, ಅಪ್ಪ ಅಮ್ಮ ಹೇಗಿದ್ದಾರೆ ಅವರಂತೆ ಅವರ ಮಕ್ಕಳ ಹೋಲಿಕೆನೂ ಇರುತ್ತೆ. ನೀವು ಗಮನಿಸಿರಬಹುದು ಅಲ್ವಾ? ಓ, ಎಲ್ಲ ಅಪ್ಪನ ಹಾಗೆ ಇದ್ದಾನೆ, ಅಜ್ಜಿ ತರ ಇದ್ದಾನೆ, ಅಜ್ಜಿ ತರ ಕಣ್ಣು ಮೂಗು ಅಂತೆಲ್ಲ ಸೂಚಿಸ್ತಾರೆ. ನೋಡಿ, ಇಲ್ಲಿ ಮಗುವಿನ ಚಿತ್ರವನ್ನು ನೀಡಲಾಗಿದೆ. ಕೆಲವು ಮಕ್ಕಳು ಅವರ ಅಜ್ಜ ಆಗಿರಬಹುದು, ಅಪ್ಪ ಆಗಿರ್ಬಹುದು, ತಾತ ಆಗಿರಬಹುದು, ಅವರದೇ ಆದಂತಹ ರೀತಿಯಲ್ಲಿ ಒಂದು ಕಣ್ಣಾಗಿರಬಹುದು, ಮೂಗಾಗಿರಬಹುದು, ಬಣ್ಣವನ್ನಾಗಿರಬಹುದು, ಈ ಥರ ನಾನಾ ರೀತಿಯಲ್ಲಿ ದೈಹಿಕವಾಗಿ ಹೋಲಿಕೆಗಳನ್ನು ನಾವು ಗುರುತಿಸ್ತೀವಿ. ಹೌದಲ್ಲ ಮಕ್ಕಳೇ? ನೀವು ಗಮನಿಸಿದ್ದೀರಲ್ವಾ? ಹಾಗೆ ಈ ಕುಟುಂಬ ನೋಡಿ, ಈ ಕುಟುಂಬದಲ್ಲಿ ಎಲ್ಲರೂ ಕೂಡ ಎತ್ತರವಾಗಿದ್ದಾರೆ. ಹಾಗೆ ಈ ಕುಟುಂಬ ನೋಡಿ, ಎಲ್ಲರೂ ಕೂಡ ಕುಳ್ಳಗಿರ್ತಕ್ಕಂಥವ್ರು. ಹಾಗೆ ನಾವು ಸ್ವಭಾವದಲ್ಲೂ ಗುಣಗಳಲ್ಲೂ ಕೂಡ ತಂದೆ ತಾಯಿಯನ್ನು ಹೋಲುವಂತೆ ನೋಡ್ಬೋದು. ಇಲ್ಲಿ ಚಿತ್ರದಲ್ಲಿ ನೋಡುವಂತೆ ನೋಡಿ, ಡಾಕ್ಟರ್ ರಾಜ್ಕುಮಾರ್ನಂತೆ ಅವರ ಮಗನೂ ಕೂಡ ಶಿವರಾಜ್ ಕುಮಾರ್ ಒಳ್ಳೆ ಕಲಾವಿದ. ಹಾಗೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಹಾಗೆ ಕೂಡ ಅವರ ಮಗ ಪೂರ್ಣಚಂದ್ರ ತೇಜಸ್ವಿನೂ ಕೂಡ ಮಹಾನ್ ಕವಿಗಳು. ಹೌದಲ್ವಾ ಮಕ್ಕಳೇ? ಇದನ್ನು ನಾವು ಅನುವಂಶೀಯತೆ ಅಂತ ಕರಿತೀವಿ. ಅಂದ್ರೆ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ವಂಶವಾಹಿನಿಗಳ ಮೂಲಕ ಹರಿದು ಬರುವಂತಹ ಗುಣಲಕ್ಷಣಗಳನ್ನು ಮತ್ತು ಸ್ವಭಾವಗಳನ್ನು ನಾವು ಅನುವಂಶೀಯತೆ ಅಂತ ಕರಿತೀವಿ. ಈಗ ಒಂದಿಷ್ಟು ಉದಾಹರಣೆಗಳನ್ನು ನೋಡಿದ್ವಲ್ಲ ಮಕ್ಕಳೇ, ಹೇಗೆ ಆಕಾರ, ಎತ್ತರ, ಗಾತ್ರ, ಬಣ್ಣ ಮತ್ತು ಸ್ವಭಾವಗಳಲ್ಲೂ ಕೂಡ ನಾವು ಹೋಲಿಕೆ ಮತ್ತು ವ್ಯತ್ಯಾಸವನ್ನು ನೋಡಬಹುದು. ಮಕ್ಕಳೇ, ಇವತ್ತು ನಿಮ್ಗೊಂದು ಯೋಜನಾ ಕಾರ್ಯನೂ ಕೂಡ ಇದೆ. ಅದೇನೆಂದ್ರೆ, ಮೆಟ್ಟಿಲು ಸಂಖ್ಯೆ 15ರಲ್ಲಿರ್ತಕ್ಕಂತಹ ಎಲ್ಲ ವಿಷಯವನ್ನ ಸ್ಪಷ್ಟ ಉಚ್ಚಾರಣೆಯೊಂದಿಗೆ ಓದಿ ದುಂಡಾಗಿ ಸುಂದರವಾಗಿ ಬರೆದು ನಿಮ್ಮ ಸುಗಮಕಾರಿಗೆ ಕೊಡಬೇಕು. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಮಕ್ಕಳೇ.